ಅನೇಕ ಪೌರಾಣಿಕ ಹಾಗೂ ಐತಿಹಾಸಿಕ ಚಿತ್ರಗಳು ಕನ್ನಡಿಗರಿಗೆ ಕನ್ನಡ ನಾಡಿನ ಗರಿಮೆಯನ್ನ ಹೆಚ್ಚಿಸುವಂತೆ ಮಾಡಿದೆ. ಈಗ ಮತ್ತೊಂದು ಐತಿಹಾಸಿಕ ಚಿತ್ರ ಹಲಗಲಿ ಚಿತ್ರದ ಚಿತ್ರೀಕರಣ ಸೆಟ್ಟೇರಿದೆ. ಇದರಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ಧೈರ್ಯಶಾಲಿ ಯೋಧನ ಪಾತ್ರವನ್ನ ನಿರ್ವಹಿಸಲಿದ್ದಾರೆ. ಈ ಮೂಲಕ ನಟ ಡಾರ್ಲಿಂಗ್ ಕೃಷ್ಣ ಸುಕೇಶ್ ಡಿಕೆ ಜೊತೆಗೂಡಿ ಮತ್ತೊಂದು ಸವಾಲಿನ ಚಿತ್ರಕ್ಕೆ ಸಿದ್ಧರಾಗಿದ್ದಾರೆ. ಇದು ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಪೂರ್ವ ಯುಗದ ಮಹತ್ವದ ಘಟನೆಯ ಸುತ್ತ ಸುತ್ತುತ್ತೆ. ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧದಲ್ಲಿ ತೊಡಗಿರುವ ರಾಜ್ಯದ ಸ್ಥಳೀಯ ಗ್ರಾಮಸ್ಥರನ್ನ ಒಳಗೊಂಡಿದೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಆಳವಾಗಿ ಬೇರೂರಿರುವ ಒಂದು ಕುತೂಹಲಕಾರಿ ಕಥೆಯಾಗಿದ್ದು, ನಮ್ಮ ಪೂರ್ವಜರ ಶೌರ್ಯ ಮತ್ತು ಕಷ್ಟಗಳನ್ನ ಪ್ರದರ್ಶಿಸುತ್ತದೆ ಎಂದು ನಿರ್ದೇಶಕ ಡಿಕೆ ಸುಕೇಶ್ ವಿವರಿಸುತ್ತಾರೆ. ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಬ್ಯಾನರ್ ಅಡಿಯಲ್ಲಿ ಕಲ್ಯಾಣ್ ಚಕ್ರವರ್ತಿ ನಿರ್ಮಿಸಿರುವ ಈ ಚಿತ್ರವು ಇತ್ತೀಚೆಗೆ ಮುಹೂರ್ತದೊಂದಿಗೆ ಚಿತ್ರೀಕರಣವನ್ನ ಪ್ರಾರಂಭಿಸಿತು. ಮೈಸೂರಿನ ಲಲಿತ್ ಮಹಲ್ ಅರಮನೆಯಲ್ಲಿ ಉದ್ಘಾಟನಾ ಚಿತ್ರೀಕರಣ ಕೂಡ ನಡೆದಿದೆ. ಇನ್ನೂರಕ್ಕೂ ಹೆಚ್ಚು ಅಮೆರಿಕನ್ ಮತ್ತು ರಷ್ಯಾದ ಕಲಾವಿದರು ಸೇರಿದಂತೆ ಒಟ್ಟು ಐನೂರಕ್ಕೂ ಹೆಚ್ಚು ಸ್ಥಳೀಯ ಪ್ರತಿಭೆಗಳೊಂದಿಗೆ ಸುಕೇಶ್ ನಿರ್ದೇಶಿಸಿದ ಮತ್ತು ಧನು ಮಾಸ್ಟರ್ ಅವರು ನೃತ್ಯ ಸಂಯೋಜನೆಯ ದೃಶ್ಯಗಳಲ್ಲಿ ಮೊದಲ ದಿನ ಭಾಗವಹಿಸಿದರು. ಪ್ರೊಡಕ್ಷನ್ ಹೌಸ್ ನಾಲ್ಕು ಪ್ರಮುಖ ಹಳ್ಳಿ ಸೆಟ್ಗಳನ್ನ ಸಿದ್ಧಪಡಿಸಿದ್ದು, ವಿಶೇಷವಾಗಿ ತಿಪಟೂರಿನ ಹಲಗಲಿ ಗ್ರಾಮದ ಸೆಟ್ ಸೇರಿದೆ ಮತ್ತು ಇದನ್ನ ಕಲಾ ನಿರ್ದೇಶಕ ನಂದಿ ನೋಡ್ಕೊಳ್ತಿದ್ದಾರೆ. ನಿರ್ಮಾಪಕರು ಇದನ್ನ ಕನ್ನಡ ಮತ್ತು ತೆಲುಗಿನಲ್ಲಿ ನಿರ್ಮಿಸಲು ಮಂತರ ಮತ್ತು ನಂತರ ಅದನ್ನ ಬಹುಭಾಷೆಗಳಲ್ಲಿ ಡಬ್ ಮಾಡಿ ಬಿಡುಗಡೆ ಮಾಡಲು ಯೋಜಿಸುತ್ತಿದ್ದಾರೆ. ಹಲಗಲಿ ತಂಡವು ಇತ್ತೀಚಿನ ಬ್ಲಾಕ್ ಬಸ್ಟರ್ಗಳಾದ ಹನುಮಾನ್, ಕಲ್ಕಿ ಮತ್ತು ನಾ ಸಾಮಿರಂಗದಲ್ಲಿ ಕೆಲಸ ಮಾಡಿದ ಛಾಯಾಗ್ರಾಹಕ ದಶರಥಿ ಶಿವೇಂದ್ರ ಅವರಂತಹ ಬಲಿಷ್ಠವಾದ ತಂತ್ರಜ್ಞರನ್ನ ಒಟ್ಟಿಗೆ ಸೇರಿಸಿದೆ. ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಚಿತ್ರವನ್ನ ನಿರ್ಮಿಸಲು ಯೋಜಿಸ್ತಾ ಇರುವ ನಿರ್ಮಾಪಕರು ಮತ್ತು ಚಿತ್ರವನ್ನ ಐದು ಕ್ಯಾಮೆರಾಗಳು ಮತ್ತು ಮೂರು ಘಟಕಗಳಲ್ಲಿ ಚಿತ್ರೀಕರಿಸಲಾಗ್ತಾ ಇದೆ. ಹಲಗಲಿ ಸಿನಿಮಾ ವಾಸುಕಿ ವೈಭವ್ ಅವರ ಸಂಗೀತ ಮತ್ತು ತಾಂತ್ರಿಕ ತಂಡದ ಭಾಗವಾಗಿ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿಕ್ರಮ್ ಮೋರೆ ಅವರ ಸಾಹಸ ಸಂಯೋಜನೆಯನ್ನ ಹೊಂದಿದೆ. ಸದ್ಯ ಚಿತ್ರೀಕರಣದ ಹಂತದಲ್ಲಿದ್ದು, ಮಾರ್ಚ್ ಮಧ್ಯದಲ್ಲಿ ಹಲಗಲಿ ಚಿತ್ರದ ಸೆಟ್ಗೆ ಸೇರಲು ಕೃಷ್ಣ ಸಜ್ಜಾಗಿದ್ದಾರೆ. ಇದು ಆಕ್ಷನ್ ಸೀಕ್ವೆನ್ಸ್ಗಳೊಂದಿಗೆ ಪ್ರಾರಂಭವಾಗುತ್ತೆ.